ನಮಸ್ಕಾರ ಗೈಸ್ ಎಲ್ರಿಗೂ, welcome back to my new another ಗಿಚ್ಚಿ ಗಿಲಿಗಿಲಿ ವಿಡಿಯೋಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಚಾನಲ್ಗೆ ಯಾರಾದ್ರು ಹೊಸ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ನೋಟಿಫಿಕೇಶನ್ನ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ ಗೈಸ್. ಏನಪ್ಪ ಅಂದರೆ ಇವತ್ತಿನ ಒಂದು OP ಆದಂಥ ವೀಡಿಯೋ ಜೊತೆಗೆ ಮತ್ತೊಮ್ಮೆ ನಾನು ಮತ್ತೆ ಬಂದಿದ್ದೇನೆ. ಹಾಗೆ ಎಲ್ಲ ಶೇರ್ ಮಾಡ್ಕೊಳ್ರಿ. ಈ ವಿಡಿಯೋ ಏನಪ್ಪ ಅಂದರೆ ನಮ್ಮ ಗಿಲ್ಡವ್ರ ಜೊತೆಗೆ ಸ್ವಲ್ಪ prank ಮಾಡೋಣ ಅಂತ. ನಮ್ಮ ನಿಮಗೆ ಗೊತ್ತಿರೋ ಹಾಗೆ ಸ್ಪೈಡಿ ಹಾಗೆ ಮತ್ತು ಯಾರು ವೈಪರ್ ಅವರೆಲ್ಲ ಇದ್ದಾರೆ ನಮ್ಮ ಗಿಲ್ಡಲ್ಲಿ. ಸೊ ಅವ್ರೊಟ್ಟಿಗೆ prank ಮಾಡೋಣ ಅಂದ್ಕೊಂಡು ನಾನು ಇವತ್ತು ಒಂದು ವಿಡಿಯೋ ಮಾಡೋಣ, prank video ಮಾಡೋಣ ಅಂತ ಬಿಟ್ಟು ಬಂದೆ. ಸೊ ಹಾಗೆ ನಾವು ವೀಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿರಿ, ಓಕೆ? ಜಾಸ್ತಿ ಮಾತಾಡಬೇಡ, ಬನ್ನಿರಿ ಹೋಗೋಣ ವೀಡಿಯೋ ಕಡೆಗೆ. ಸೊ ಗೈಸ್, ಗೇಮ್ಗಂತೂ ಬಂದಾಯಿತು. ಹೋಗ್ಬಿಟ್ಟಿಗೆ ಅವ್ರನ್ನ ಕಿಕ್ ಮಾಡೋದು, ಕಿಕ್ ಮಾಡಿ ನೋಡೋಣ ಅವ್ರದ್ದು ರಿಯಾಕ್ಷನ್ ನೋಡೋಣ. ಓಕೆ, ಅವ್ರ ರಿಯಾಕ್ಷನ್ ನೋಡೋಣ ಹೆಂಗೆ ಇರುತ್ತೆ ಅಂತ. ಅಯ್ಯೋ, ಇದಕ್ಕೇನಾಯ್ತು ಮರ್ಯಾ, ಸ್ಪೈಡಿ ಒಬ್ಬರು ಆನ್ಲೈನ್ ಅವರಂತೆ. ಇಲ್ಲಿ ನಾನು ಮೂರು ಜನ ಕಿಕ್ ಮಾಡ್ತಾ ಇದ್ದೇನೆ ಗೈಸ್. ಓಕೆ, ಒಂದು ಸ್ಪೈಡಿ ಅವ್ರನ್ನ ಕಿಕ್ ಮಾಡೋಣ ಫಸ್ಟ್, ಇವ್ರನ್ನ ತೆಗಿಯೋಣ ಫಸ್ಟು. ಸ್ಪೈಡಿ ಅವ್ರನ್ನ kick, Viper kick, ವ್ಯಾಗ್ದಕ್ಸ್ kick. Okay,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಹಲೋ ಹಲೋ ಆರ್ಮುಗ,
ಹಲೋ,
ಏನ್ ಮಾಡ್ತಿದ್ರಿ? ಕಾಫಿ ಆಯ್ತಾ?
ಏನಿಲ್ಲ ಹಂಗೆ ಕೂತಿದ್ದೆ. ಆಯ್ತು ನಿಮ್ಮದು?
ಹಾ, ಮಾಡ್ಬೇಕು ಬ್ರೋ. ಆಡುವ ಆಡ್ತೀರಾ?
ಹ್ಞೂ ಆಡೋಣ. ಅದಕ್ಕೂ ಮೊದಲು ಸ್ವಲ್ಪ ಗಿಲ್ಡ್ ಚೆಕ್ ಮಾಡ್ರಿ,
ಗಿಲ್ಡ ಯಾಕೆ, ಏನಾಯ್ತು ಗಿಲ್ಡಿಗೆ?
ನೋಡ್ರಿ ಏನೋ ಮ್ಯಾಜಿಕ್ ಆಗೈತೆ ಗಿಲ್ಡಲ್ಲಿ.
ಇದೆಂತ ಬ್ರೋ ಇದು? ಅಲ್ಲ ಬ್ರೋ, ಇದೇನ್ ಎಕ್ಸಿಟ್ ಆಗ್ಬಿಟ್ಟು ಕಿಕ್ ಮಾಡಿದ್ರಾ?
ಹ್ಞೂ, ಮತ್ತೆ
ಅಲ್ಲ ಬ್ರೋ, ಯಾಕೆ, ಏನಾಯ್ತು ಬ್ರೋ?
ಏನಕ್ಕಂದ್ರೆ ಗಿಲ್ಡ್ ಗ್ಲೋರಿ ಕಂಪ್ಲೀಟ್ ಮಾಡದೇ ಇದ್ರೆ ಮತ್ತೆ ಗಿಲ್ಡಲ್ಲಿ ಇಟ್ಕೊಂಡು ಏನು ಮಾಡೋಣ? ಹ್ಞೂ,
ಅಲ್ಲ ಬ್ರೋ, ಗ್ಲೋರಿ ಕಂಪ್ಲೀಟ್ ಮಾಡಲ್ಲ ಅಂತ ಎಂತ ಬ್ರೋ? ಸಪೋರ್ಟ್ ಕೊಡ್ತೀವಲ್ವಾ ಬ್ರೋ, ದಿವಸ ಲೈವ್ ಬರ್ತೀವಿ, ಎಂತ ಹೇಳಿ ನೀವು?
ಎಲ್ಲಿ ಮಾರ್ಯ, ನೀ ಮೊನ್ನೆ ಹೋಗಿ ಅವನ ಹತ್ರ ಎಲ್ಲ ಹೊಡಿಸ್ಕೊಂಡು ಬಂದೆ.
ನೀವ್ ಎಂತ ಬ್ರೋ, ಎರಡ್ ಮ್ಯಾಚ್ ಓಡಿಸ್ಕೊಂಡಿದ್ದಕ್ಕೆ ಇಷ್ಟೆಲ್ಲಾ ಮಾತಾಡ್ತೀರಲ್ಲ, ಹೇಳಿ ಬ್ರೋ. ನೀವು ಡೈಲಿ ಬಂದ್ ಸಪೋರ್ಟ್ ಕೊಡಲ್ವಾ ಹೇಳಿ ನಿಮ್ಗೆ?
ನಮ್ಮ ಗಿಲ್ಡಲ್ಲಿ ಹಂಗೆಲ್ಲ ಹೊಡ್ಸ್ಕೊಳ್ಳಿರ್ಬಾರ್ದಪ್ಪ. ನೀನು ಒಬ್ಬನೇ ಎಲ್ಲ ಕಿಕ್ ಮಾಡಿದ, ಅಲ್ಲಿ ಮೂರು ಜನ ಮತ್ತಿಬ್ರು ಹೋಗವ್ರೆ,
ಯಾರು
ವೈಪರ್ ಮತ್ತೆ ಮ್ಯಾಗ್ನಾಕ್ಸು, ಅವರಿಬ್ಬರು ತೆಗೆದು ಹೊರಗಾಕಿದ್ದೀನಿ ನಾನೇ.
ಬ್ರೋ? ಪಾಪ ಅವ್ರೇನ್ ಮಾಡಿದ್ರು ಹೇಳಿ? ಇರಿ, ಆನ್ಲೈನ್ ಅವ್ರು ಕರೀತೀನಿ.
ನೀವೆಲ್ಲ ಸೇಮ್ ಇದ್ದೀರಲ್ಲೋ, ಒಬ್ರು ಗ್ಲೋರಿ ಕಂಪ್ಲೀಟ್ ಮಾಡಲಿ ಏನಿಲ್ಲ, ಎಲ್ಲ ಇಲ್ಲೇ ಅವರಾ?
ಹಲೋ ವೈಪರ್ ಬ್ರೋ,
ಹಲೋ.
ಹಾ,
ಅರೆ ಇವ್ರು ನೀವ್ ಗ್ಲೋರಿ ಕಂಪ್ಲೀಟ್ ಮಾಡಿಲ್ಲ ಅಂತ ಕಿಕ್ ಮಾಡೋರೆ ಬ್ರೋ.
ಯಾರು?
ಇವ್ರು ಆರ್ಮುಗ ಬ್ರೋ.
ಯಾಕಪ್ಪ, ಯಾಕೆ?
ಯಾಕಂದ್ರೆ ಹೇಳ್ತವ್ರಲ್ಲ ಗ್ಲೋರಿ ಕಂಪ್ಲೀಟ್ ಮಾಡ್ಲಿಲ್ಲ ಅಂತ.
ಗ್ಲೋರಿ ಇಲ್ಲ ಅಂತ ಕಿಕ್ ಮಾಡ್ತಾರ ಯಾರಾದ್ರೂ?
ಮತ್ತೆ
ನನ್ನ ಕಿಕ್ ಮಾಡೋರಾ
ಹಾ ಮ್ಯಾಗ್ನಸ್ ಬ್ರೋ ನಿಮ್ನು ತೆಗ್ದವ್ರ ನೋಡಿ.
ಬ್ರೋ? ನನ್ನ ಯಾಕೆ ಕಿಕ್ ಮಾಡಿದ್ರು ಬ್ರೋ? ನಾ ಏನ್ ಮಾಡಿದ್ದೆ?
ಅಲ್ಲ, ನಿಮ್ಗೆ ಗ್ಲೋರಿ ಅಲ್ಲ, ನಿಮ್ಗೆ ಆಡಕ್ಕೆ ಬರಲ್ವಲ್ಲ, ಮತ್ ನಿಮ್ನ ಇಟ್ಕೊಂಡು ಏನ್ ಮಾಡೋಣ ಗಿಲ್ಡಲ್ಲಿ?
ಬ್ರೋ? ನಾವು ನಿಮಗೆ ಅಷ್ಟೆಲ್ಲ ಸಪೋರ್ಟ್ ಮಾಡ್ತೀವಿ ಸ್ಪೈಡಿ ಬ್ರೋ, ನಾವು ಡೈಲಿ ಲೈವ್ ಎಲ್ಲ ಹೋಗಿ ಅಷ್ಟು ಸಪೋರ್ಟ್ ಮಾಡ್ತೀವಿ ಬ್ರೋ.
ಹ್ಞೂ ಬ್ರೋ, ಅಲ್ಲ ರಾತ್ರಿ 12 ಗಂಟೆ ಎಂತ ಹೇಳಿ ಇದು?
ಏ ನಮಗ್ ಬೇಡ ನೋಡ್ರಪ್ಪ, ನಮ್ಗೆ ಹಿಂಗ್ ಆಡೋಲ್ಲ ಬೇಡ, ನಮಗ್ ಚೆನ್ನಾಗ್ ಆಡೋದ್ ಬೇಕು.
ನೋಡ್ರಿ ನಾನು
ಅಲ್ಲ ಬ್ರೋ, ಅಂತಾನ.
ಅಲ್ಲ, ನಾನು 500
ಹಾ ಏನಂದ್ರಿ ಮ್ಯಾಗ್ನಕ್ಸ್ ಅವ್ರೆ? 500
ನೋಡ್ರಿ, ನಾನು 500 ಡೈಮಂಡ್ ಕೊಟ್ಟು ಗಿಲ್ಡ್ ನೇಮ್ ಎಲ್ಲ ಚೇಂಜ್ ಮಾಡಿ
ಯಾವಾಗ 500 ಡೈಮಂಡ್ ಕೊಟ್ಟಿದ್ರಿ? ಯಾರು ನೀವು?
ನೋಡ್ರಿ ಇಲ್ಲಿ.
ಅಲ್ಲ ಅವ್ರು ಮ್ಯಾಗ್ನಾಕ್ಸ್ ಬ್ರೋ ಅವರು.
ಆಹಾ ಹಾ, ಅಲ್ಲ ನೋಡ್ರಿ ಮಾತ್ ಚೇಂಜ್ ಮಾಡ್ತೀರಂತ ನೋಡ್ರಿ. ಅಬ್ಬಬ್ಬಬ್ಬಬ್ಬಬ್ಬ, ಯಾರ್ ನೀವು ಅಂತೆ
ಅಲ್ಲ, ಒಂದ್ ಕೆಲ್ಸ ಮಾಡ್ರಿ ಇಲ್ಲಿ.
ಮ್ಯಾಗ್ನಸ್ ಬ್ರೋ ಅವರು, ಮ್ಯಾಗ್ನಾಕ್ಸ್ ಬ್ರೋ ಅವರು 500 ಡೈಮಂಡ್ ಕೊಟ್ಟಿ ಗಿಲ್ಡ್ ಹೆಸರೆಲ್ಲ ಹೊಸ ಚೇಂಜ್ ಮಾಡಿದ್ಕು ಬೆಲೆ ಬೇಡವಾ ಬ್ರೋ ಅವ್ರ ಪಾಪ.
ಬ್ರೋ? ಇಷ್ಟೆಲ್ಲ ಸಪೋರ್ಟ್ ಮಾಡ್ತೀವಿ ಆರ್ಮುಗ ಬ್ರೋ, ಯಾಕಂಗ್ ಮಾಡ್ತೀರಾ ಬ್ರೋ?
ಆಯ್ತು ನೋಡ್ರಪ್ಪ, ನೀವು ಈಗೇನಾರ ಗಿಲ್ಡಿಗೆ ಬರ್ಬೇಕಂದ್ರೆ ನೀವು 1v3 ಆಡಿ ಬರ್ರಿ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ, ನೀವು ಒಂದು ಗ್ಲೋರಿ ಕಂಪ್ಲೀಟ್ ಮಾಡಲ್ಲ. ಮೊನ್ನೆ ಈ ಸ್ಪೈಡಿ ಅವ್ರು ಹೋಗಿ ಅವ್ರ ಜೊತೆ ಯಾರ ಜೊತೆನೋ ಓಡಿಸ್ಕೊಂಡವ್ರೆ.
ಅಲ್ಲ, ಯಾರ ಮೇಲೆ ಆಡ್ಬೇಕು 1v1?
ಹಾ, ನನ್ ಮೇಲೆ ಆಡ್ರಿ 1v1 ಅಲ್ಲ 1v3.
1v3.
ಏ ಬ್ರೋ, ನೀವ್ 1v1 ನೆಟ್ಟಿಗೆ ಆಡಕ್ ಬರಲ್ಲ ನಿಮ್ಗೆ, 1v3 ಹೇಳಿ.
Tiffin ಮಾಡಿದ್ರಾ? ಅಲ್ಲ ಬೈಡಿ, ಬೆಳಗ್ಗೆ ಟಿಫನ್ ಮಾಡಿದ್ರ ಕೇಳು.
ಅದೇ
ಏ ಅಲ್ಲ
ಪ್ಲೇಯರ್
ಅಂತ
ಅಲ್ಲ, ನಾನು ಪ್ಲೇಯರ್ ಗೊತ್ತೈತೆ ತಾನೆ?
ಅಲ್ಲ
ಅಲ್ಲ ಗೊತ್ತು, ನೀನ್ ಎಷ್ಟು ಆಡ್ತೀಯ ಅಂತ ನಂಗೂ ಗೊತ್ತು, ಆಮೇಲೆ ನೋಡ್ಕೋತೀನಿ ನಿನ್ನ. ಹ್ಮ್
ಅಲ್ಲ ಅಲ್ಲ, ಅದು ಆಮೇಲೆ ನೋಡಂತ್ರಿ. ಇಲ್ಲಿ ಕೇಳ್ರಿ ಇಲ್ಲಿ.
ಹ್ಮ್ ಹೇಳ್ರಿ.
ನಂದು 500 ಡೈಮಂಡು ಟಾಪ್ ಅಪ್ ಮಾಡಿಸ್ತೀನಿ ವಾಪಸ್.
ನನ್ ಯಾರು ಅಂತ ಗೊತ್ತಿಲ್ರಿ ನೀವು.
ಬ್ರೋ ಹೆಂಗ್ ಬ್ರೋ ಹೆಂಗಂದ್ರೆ?
ಯಪ್ಪಾ ಬ್ರೋ, ಜೋಕ ಮಾಡ್ತಿದಾರ್ ಬ್ರೋ.
ಏ ದೋಕ ಈ ಕಲೆ ಇಲ್ಲ, ನೀವು ಗಿಲ್ಡಿಗೆ ಸೇರ್ಬೇಕಂದ್ರೆ 1v3 ಆಡ್ಬೇಕು ನೋಡ್ರಪ್ಪ ಅಷ್ಟೇ, ಮತ್ತೇನಿಲ್ಲ.
ಬ್ರೋ ನಿಮ್ಗೆ ನೆಟ್ಟಿಗೆ 1v1 ಆಡಕ್ಕೆ ಬರಲ್ಲ ಬ್ರೋ, ನೀವೇನ್ 1v3 ಆಡ್ತೀರಾ ಬ್ರೋ?
ಇಲ್ಲಿ ನೋಡ್ರಿ ಇಲ್ಲಿ.
ನೀವು ಸೋತೋಯ್ತೀರಾ ಬ್ರೋ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಬಿಟ್ರಿ 1v3 ಎಲ್ಲ ಬೇಡ ನೋಡ್ರಿ, 0-7 ಹೊಡಿತೀವಿ ಮತ್ತೆ.
ಈಗೇನ್ ನೀವು ನಾನು ಹೊಡಿಬೇಕಂತ? ನೀ ಹೊಡಿಯಕ್ಕಾಗಲ್ಲ ಅಂತ ನನ್ನ ಹತ್ರ ಈಗ ಹೊಡೆದ್ರೆ
ಆಗಲ್ಲ ಬ್ರೋ, ಆಗಲ್ಲ
ಹೌದು ಬ್ರೋ, ಎಲ್ಲಾಗುತ್ತೆ ಹೇಳಿ ಹೊಡಿಯಕ್.
ಆಗಲ್ಲ.
ಬ್ರೋ. ನಿನ್ ಕೈಗೆ ಏನಂದ್ರು ಆಗಲ್ಲ ಬ್ರೋ, ನೀನ್ ಡಿಪ್ರೆಷನ್ ಹಾಕಿದ್ರೆ ಆಗಲ್ಲ.
ಒಂದೇ ಈಗ ನೀವೇನಾರ ಹೊಡ್ಸ್ಕೊಂಡ್ರೆ ನನ್ನ ಕಣ್ಣಿಗೆಲ್ಲ ಕಾಣಿಸ್ಕೊಂಬಿಡ್ರಿ. ಒಂದೇ ನೀವು ಕಣ್ಣಿಗೆ ಕಾಣಿಸ್ಕೊಬೇಕಂದ್ರೆ ಗಿಲ್ಡಿಗೆ ಜಾಯ್ನ್ ಆಗಿರಿ, ಹೊಡ್ಸ್ಕೊಂಡು ವಿನ್ ಆಗಿ
ಸರಿ ಬ್ರೋ, ಬರ್ರಿ ಬ್ರೋ. ನಾವೇನಾರ ಗೆದ್ರೆ
ನಾವ್ ಗೆದ್ರೆ
ಜಾಯ್ನ್ ಆಗ್ರಿ ಅಷ್ಟೇ, ಮತ್ತೇನು.
ಹಾ ಸರಿ ಬ್ರೋ, ಆಯ್ತು, ಇದೇ ಮಾತು.
ಹ್ಮ್.
ಆಯ್ತು ಬ್ರೋ, ಕ್ರಿಯೇಟ್ ಮಾಡ್ತೀನಿ ಬನ್ನಿ.
ಆಯ್ತು ಮಾಡ್ರಿ ಮಾಡ್ರಿ. ಕೈ ಬನ್ನಿ ಅಂತ ಎಲ್ಲ ರೊಚ್ಚಿಗೆದ್ಬಿಟ್ಟವ್ರೆ, ನಾಯಿ ಹೊಡ್ದಂಗೆ ಹೊಡಿದಿದ್ರೆ ಸಾಕು. ಓಕೆನಾ, let's go start ಮಾಡೋಣ.
ಒಂದ್ ಕೆಲ್ಸದ ಮೇಲೆ ಜರ್ಮನಿಗೆ ಹೋಗ್ತಾ ಇದ್ದೀನಿ.
ಮ್ಯಾನ್ ಲೋಡ.
Triple takedown. Double takedown. Triple takedown. Double takedown. Triple takedown. Triple takedown.
First Doom. Double takedown.
ಆ ಬೇ ಲೌಡ.
First Doom.
ಹೊಂಟೆ ಮಗ ಮನೆಗೆ. ಹಾ ತಡ ಮಗ ಬಂದೆ. ಹ್ಮ್.
First Doom. First Doom.
Group ಕರೆಯೋಣ ಬರ್ರಿ ಈಗ. ಹಲೋ, ತ್ರಿಮೂರ್ತಿಗಳು ಎಲ್ಲಿ? ಒಂದೇ ಮೂರ್ತಿ ಬಂದೈತೆ. ಹಲೋ, ಇನ್ನೊಬ್ಬ ಎಲ್ಲೋದ? ಇನ್ನೊಂದು ಮೂರ್ತಿ ಎಲ್ಲೋಯ್ತಪ್ಪ? ಹಲೋ ತ್ರಿಮೂರ್ತಿಗಳ, ಮಾತಾಡ್ರಪ್ಪ.
ಹಲೋ
ಹಲೋ
ಏನಾಯ್ತ್ರಪ್ಪ, ಏನಾಯ್ತು?
ಬ್ರೋ.
ಹಲೋ
ನನ್ ನೆಟ್ವರ್ಕ್ ಇರ್ಲಿಲ್ಲ ಬ್ರೋ, ಇಲ್ಲ ಅಂದಿದ್ರೆ ಇತ್ತು ನೆಟ್ವರ್ಕ್ ಇರ್ಲಿಲ್ಲ.
ಹಲೋ 600 ಡೈಮಂಡ್. ಏ ಕಾಮಿಡಿ ಕಾಮಿಡಿ ಮಾಡನಪ್ಪ ನಿಮ್ ಜೊತೆಗೆ,
ಬ್ರೋ, ನಂದು ಏನ್ ಕಾಮಿಡಿ, ಏನ್ ಬ್ರೋ ಇದು?
ಏನ್ ಬ್ರೋ, ಏನ್ ಕಾಮಿಡಿ ಬ್ರೋ, ಗಿಲ್ಡಿಂದ ಎಲ್ಲ ಕಿಕ್ ಮಾಡಿ ಕಾಮಿಡಿ ಅಂತೆ.
ಬೇಜಾರಾಯ್ತಾ?
ಬಿಡ್ರಿ ಬ್ರೋ, ನಮ್ಗೆ ಎಲ್ಲ ಗಿಲ್ಡಿಂದ ಕಿಕ್ ಮಾಡ್ತೀರಾ?
ಹ್ಞೂ ಬ್ರೋ, ಮತ್ತೆ
ಸ್ಪೈಡಿ ಅವರೇ
ಹೇಳಿ ಬ್ರೋ.
ಏನ್ರಿ ಬೇಜಾರಾಯ್ತಾ? ಸುಮ್ಮನೆ prank ಮಾಡ್ದೆ, ನೋಡೋಣ ನಮ್ಮ ಸ್ಕ್ವಾಡ್ ಅವ್ರು ಹೆಂಗೆ ಅಂತ ಟೆಸ್ಟ್ ಮಾಡೋಣ ಅಂತ ನೋಡಿದೆ.
ನಿಜಾಗ್ಲೂ
ಇವಾಗ ವಾಯ್ಸ್ ಬಂದಿತ್ತಲ್ಲ ಬ್ರೋ.
ನಿಜ ಕಾಮಿಡಿನಾ ಸುಮ್ಮನೆ ಹೇಳ್ತಿದ್ದೀರಾ ಇವಾಗ?
ಸುಮ್ಮನೆಪ್ಪ, ಸುಮ್ಮನೆ ಹಿಂಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ. Prank.
ಓಹೋ,
ನೀವೆಲ್ಲ ಬಕ್ರ ಆಗೋದ್ರಿ,
ನಿಮ್ಗೆ
ನೀವೆಲ್ಲ ಬಕ್ರ ಆಗೋದ್ರಿ.
ಅಲ್ಲ, ನಮ್ಮೇಲೆ ಯಾಕೆ ಬಕ್ರ ಮಾಡಿದ್ರಿ?
ನಾನ್ ದೇವರಾಣೆ ಬ್ರೋ, ಸಖತ್ ಬೇಜಾರಾಗೋಗ್ಬಿಟ್ಟಿದೆ, ಟ್ರಿಗರ್ ಆಗ್ಬಿಟ್ಟಿದೆ ನಾನು. ನೀವು ಹಿಂಗೆಲ್ಲ ಮಾಡ್ತೀರಾ ಅಂತ ಅನ್ಕೊಂಡಿಲ್ಲ.
ಸುಮ್ಮನೆ ಯಾವ ಬಕರ ಮಾಡಕ್ ಯಾರು ಸಿಕ್ಕಲಿಲ್ವಲ್ಲ, ಅದಕ್ಕೆ ನಿಮ್ಮವರ ಬಕ್ರ ಮಾಡೋಣ ಅಂತ.
ಇಲ್ಲ ಬ್ರೋ, ಇವ್ರು ವೈಪರ್ ಬಡ್ಕೋತವ್ರೆ ಅಲ್ಲಿ, PC player ಆಗಿ ಹೊಡೆಯಕ್ ಆಯ್ತಲ್ಲ ನನ್ ಕೈಲಿ ಅಂತ.
ಆದ್ರೂ ನಾನು ಹೆಡ್ ಶಾಟ್ ಏನು ಹೊಡಿಲಿಲ್ಲ, ಬಾಡಿ ಶಾಟೇ ಬಿತ್ತಪ್ಪ ಅಲ್ಲಿ.
ನಮಗೆ ಬ್ರೋ ಬಾಡಿ ಸೆಟ್ ಕನೆಕ್ಟ್ ಆಗ್ತಿಲ್ಲ ಬ್ರೋ ನಂದು, ಅದು ಯಾಕಂತ ಗೊತ್ತಿಲ್ಲ. ನೀವು ಬ್ರೋ, ನೀವು prank ಗೀಕ್ ಎಲ್ಲ ಮಾಡ್ಬೇಡ್ರಿ ಈ ತರ, ದೇವರಾಣೆ ಬೇಜಾರಾಗಿ ಹೋಗ್ತಾರೆ ಬ್ರೋ.
ಬ್ರೋ, ಈ ತರ prank ಮಾಡ್ಬೇಡಿ ಬ್ರೋ.
ಮತ್ತೆ ಎಲ್ಲ ಊಟ ಮಾಡಿದ್ರಾ?
ಬ್ರೋ ಲೈವ್ ಅಲ್ಲಿ ಆಡ್ತಾನೆ ಇರ್ಲಿಲ್ಲ, ಇವಾಗ ಹೆಂಗ್ ಬ್ರೋ ಆಡಿದ್ರಿ? ಏನಾರ ಹಾಕಂಬಂದ್ರಿ ಎಂಬೊಟ್ ಗಿಂಬೊಟ್
ಹಂಗೆಪ್ಪ, ಜಾದು ಜಾದು ಅದು.
ಬ್ರೋ, 1v3 ಸೋತಿದೀವಿ ಅಂದ್ರೆ ನಾಚಿಕೆ ಆಯ್ತೈತೆ ನಮ್ಗೆ.
ಬ್ರೋ? ಏನ್ ಬ್ರೋ ಸ್ಪೈಡಿ ಬ್ರೋ? ಬ್ರೋ ನನ್ ಪ್ಲೇಯರ್ ಆಗಿ ಓಡಿಸ್ಕೊಂಡಿನ್ ಬ್ರೋ, ಥೂ ಯಪ್ಪಾ.
ನಾನಂತ್ರ ಜೋನ್ ಎಲ್ಲ ಸತ್ತೆ
ಇವ್ನೊಬ್ಬ ಡಬ್ಬ ನನ್ ಮಗ ಹೋಗ್ ಅಲ್ಲಾಡ್ಸಕ್ ಹೋಗ್ಬಿಟ್ಟ
ಬ್ರೋ. ಫೋನ್ ಒಂದು ಲ್ಯಾಗ್ ಬ್ರೋ.
ಹೋಗ್ರಿ ಬ್ರೋ. ಬ್ರೋ ಗಿಲ್ಡಿಗೆ ಹಾಕಂತೀರಾ ಇಲ್ಲ ಬ್ರೋ ಮತ್ತೆ?
ಬರ್ತೀರಾ ಬರ್ತೀರಾ ಗಿಲ್ಡ್ಗೆ?
ಇಲ್ಲ ಮತ್ತೆ
ಹ್ಞೂ ಬ್ರೋ, prank ಅಂತೀರಾ
ಬರ್ಲಿಲ್ಲ ಅಂದ್ರೆ ಕೊಟ್ಬಿಡ್ರಿ, ನಮ್ದಿಲ್ಲಿ 500 ಡೈಮಂಡ್ ಕೊಟ್ಬಿಡ್ರಿ
ಯಾರಪ್ಪ ಯಾರಪ್ಪ ನೀನು? ನಂಗೆ ಗೊತ್ತಿಲ್ಲ ನೀನ್ ಯಾರಂತ.
ಬ್ರೋ.
ಬ್ರೋ?
ಲಾಸ್ಟ್ ಒಂದ್ ಸತ್ನಲ್ಲ ಬ್ರೋ.
prank ಅಂತಲ್ಲ ಬ್ರೋ, ಸ್ಪೈಡಿ ಬ್ರೋ, ನನಗೆ ನಂಬಕ್ಕಾಗ್ತಿಲ್ಲಪ್ಪ.
ಬ್ರೋ, ನನಗೂ ನಂಬಕ್ ಆಯ್ತಾ ಇಲ್ಲ ಇದು prank ಏನೋ ಅಂತ.
ಅಯ್ಯಪ್ಪ ದೇವ, ಎಂತೆಂತ ಜನ ಇರ್ತಾರಪ್ಪ.
ಏ ನೆಕ್ಸ್ಟ್ ಟೈಮ್ ಇಂದ ಹುಷಾರಾಗಿರ್ಬೇಕಪ್ಪ ಇವ್ರ ಹತ್ರ ಗುರು.
ಏ ಹೌದು ಬ್ರೋ, ನಾವು ಗ್ಲೋರಿ ಮಾಡ್ಬೇಕು ಬ್ರೋ, ಸುಮ್ಮನೆ ಗಿಲ್ಡಲ್ಲಿ ಪುಕ್ಸಟ ಕೂರೋದಲ್ಲ.
ಗೈಸ್, ಗ್ಲೋರಿ ಮಾಡಬೇಕು.
ಹೌದು
ಓಕೆ, ಎನಿವೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಹಾಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆಲ್ಲ ಶೇರ್ ಮಾಡ್ಕೊಳ್ರಿ ಗೈಸ್. ಓಕೆ, ಟಾಟಾ.
ಬಕ್ರ ಆಗಿರೋದಕ್ಕಾರಲ್ಲ ಸಬ್ಸ್ಕ್ರೈಬ್ ಮಾಡಿರೋ ಹೋಗ್ಲಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.